ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
ಇನ್ನು ಕರ್ಣ ಧಾರಾವಾಹಿಯು ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ. ಇದೇ ತಿಂಗಳು ಹದಿನಾರನೇ ತಾರೀಕಿಂದ ಕರ್ಣ ಧಾರಾವಾಹಿಯು ಪ್ರಸಾರವಾಗಲಿದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ನಟ ಕಿರಣ್ ರಾಜ್, ಭವ್ಯಗೌಡ ಹಾಗೂ ನಮ್ರತಾ ಗೌಡ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ನಿತ್ಯ ಪಾತ್ರದಲ್ಲಿ ನಮ್ರತಾ ಗೌಡ ಅವರು ಕಾಣಿಸಿಕೊಳ್ತಾರೆ. ಹಾಗೆಯೇ ನಿಧಿ ಪಾತ್ರದಲ್ಲಿ ಭವ್ಯ ಗೌಡ ಅವರು ಕಾಣಿಸಿಕೊಳ್ತಾರೆ. ಇನ್ನು ನಮ್ರತಾ ಗೌಡವರು ತಮ್ಮ ಪಾತ್ರದ ಬಗ್ಗೆ ಏನು ಹೇಳಿದ್ದಾರೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮುಂಚೆ ನಾಗಿನಿ ಸೀರಿಯಲ್ ಮೂಲಕ ಫೇಮಸ್ ಆಗಿದ್ದಂಥ ನಟಿ Namrata Gowda Bigg Boss show ಬಳಿಕ ಮತ್ತೆ ಕಿರುತೆರೆ ಲೋಕಕ್ಕೆ ಕಾಲಿಟ್ಟ ನಟಿ. ಕರ್ಣ ಸೀರಿಯಲ್ನಲ್ಲಿ ನಮ್ರತಾ ನಿತ್ಯ ಪಾತ್ರ ಒಪ್ಪಿಕೊಂಡಿದ್ದ ಹೇಗೆ ಅಂತ ನೋಡೋಣ. ಇನ್ನು ಶ್ರುತಿ ನಾಯ್ಡು ಸಂಸ್ಥೆಯಿಂದ ಮೂಡಿ ಬರ್ತಿರೋ ಬಹುನಿರೀಕ್ಷಿತ ಧಾರಾವಾಹಿ ಅಂದ್ರೆ ಕರ್ಣ ಅಂತಾನೆ ಹೇಳ್ಬೋದು. ನಾವು ಮಾಹಿತಿ ನೀಡಿದಂತೆ ಕಿರಣ್ ರಾಜ್ಗೆ ನಾಯಕಿಯಾಗಿ ಭವ್ಯಗೌಡ ಹಾಗೂ ನಮ್ರತಾ ಗೌಡ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಸದ್ಯ ಕರ್ಣ ಸೀರಿಯಲ್ನ ಒಂದೊಂದು ಪ್ರೋಮೋಗಳು ರಿಲೀಸ್ ಆಗುತ್ತಿದ್ದು ವೀಕ್ಷಕರು ಅದಕ್ಕೆ ಭರ್ಜರಿ ರೆಸ್ಪಾನ್ಸ್ ನೀಡುತ್ತಿದ್ದಾರೆ. ಇನ್ನು ಈ ಹೈ ಬಜೆಟ್ ಧಾರಾವಾಹಿಗೆ ನಮ್ರತಾ ಗೌಡ ಅವರು ನಟಿಸೋದಕ್ಕೆ ಒಪ್ಕೊಂಡಿದ್ದು ಹೇಗೆ ಅಂತ ಈ ವಿಡಿಯೋ ಮೂಲಕ ಇನ್ನು ಸಂದರ್ಶನವೊಂದರಲ್ಲಿ ಮಾತನಾಡಿದಂಥ ನಟಿ ನಮ್ರತಾ ಗೌಡ, ಜೀ ಕನ್ನಡ ನನಗೆ ಯಾವಾಗಲೂ ಸ್ಪೆಷಲ್. ನನ್ನಲ್ಲಿ ನಂಬಿಕೆ ಇಟ್ಟು ಕರ್ಣ ಧಾರಾವಾಹಿಯಲ್ಲಿ ನಿತ್ಯ ಅನ್ನೋ ಪಾತ್ರ ಕೊಟ್ಟಿದ್ದಾರೆ. ತುಂಬ ಜನ ಕೇಳಿದ್ದಾರೆ ಏಕೆ ಕರ್ಣ ಅಂತ. ಈ ಹಿಂದೆ ನಾನು ತುಂಬ ಪಾತ್ರಗಳಲ್ಲಿ ಅಭಿನಯಿಸಿದ್ದೇನೆ, ಮಹಿಳಾ ಪ್ರಧಾನ ಪಾತ್ರದಲ್ಲಿ ಅಭಿನಯಿಸಿದ್ದೇನೆ. ಈ ಹಿಂದೆನೂ ಕರ್ಣ ಧಾರಾವಾಹಿ ಶುರುವಾಗಲೇಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಶುರುವಾಗಿರಲಿಲ್ಲ. ಹೀಗಾಗಿ ನನಗೆ ಮೂಡ್ ಆಫ್ ಆಯಿತು. ನನಗೆ ತುಂಬ ಕತೆಗಳು ಬರ್ತಾ ಇತ್ತು, ಆದರೆ ಒಪ್ಪಿಕೊಳ್ಳಬೇಕು ಅಂತ ಅನಿಸಿದ್ರೂ ಬೇಡ ಅಂತ ಅಸಮಾಧಾನ ಹೊರ ಆಗ್ತಾ ಇದೆ. ಆದರೆ ಮತ್ತೊಮ್ಮೆ ಕರ್ಣ ಆಫರ್ ಬಂತು. ಆಗ ನಾನು ಈ ಬಗ್ಗೆ ವಿಚಾರಿಸಿದಾಗ ಕರ್ಣ ಧಾರಾವಾಹಿಯನ್ನು ಒಪ್ಪಿಕೊಂಡೆ ಅಂತ ಹೇಳಿದ್ದಾರೆ ನಟಿ ನಮ್ರತಾ ಗೌಡ ಅವರು. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಕರ್ಣನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂತಹ ಕಿರಣ್ ರಾಜ್ಗೆ ಭವ್ಯಗೌಡ ಅವರು ಜೋಡಿ ಆಗ್ತಾರಾ ಅಥವಾ ನಮ್ರತಾ ಗೌಡ ಅವರು ಜೋಡಿ ಆಗ್ತಾರಾ ಧಾರಾವಾಹಿಯಲ್ಲಿ ಅಂತ ಕಾದು ನೋಡಬೇಕಾಗಿರುವಂಥದ್ದು. ನಿಮ್ಮ ಪ್ರಕಾರ ಯಾರು ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕರ್ಣ ಧಾರಾವಾಹಿ ಬಗ್ಗೆ ಹಾಗೆಯೇ ಆ ಧಾರಾವಾಹಿಯಲ್ಲಿ ನಟಿಸಿರುವಂತಹ ನಟ ನಟಿಯರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.